ಸ್ನೇಹಿತರೆ ನಮಸ್ಕಾರ. ಇವತ್ತು ವಿಶೇಷವಾದ ಒಂದು ಅಂಗಡಿಯನ್ನು ನಾನು ಬೆಂಗಳೂರಿನ ಚಿಕ್ಕಪೇಟೆನಲ್ಲಿ ಪರಿಚಯ ಮಾಡೋದಕ್ಕೆ ಬಂದಿದ್ದೀನಿ. ಕಳೆದ ಮೂರು ತಲೆಮಾರುಗಳಿಂದ ಕಾಟನ್ ಸ್ಯಾರಿ ಬಿಸ್ನೆಸ್ಸಲ್ಲಿ ಈ ಕುಟುಂಬ ಕೆಲಸ ಮಾಡ್ತಾ ಇದೆ. ಕೇವಲ ಹದಿನೆಂಟು ರೂಪಾಯಿಗೆ ಸ್ಯಾರಿ ಮಾರಾಟ ಮಾಡೋದಕ್ಕೆ ಅಂತ ಪ್ರಾರಂಭ ಮಾಡಿದ ಈ ಕುಟುಂಬ ಈ ದಿನ ಮೂರು ಸಾವಿರದ ಐನೂರು ರೂಪಾಯಿ ತನಕ ಹೋಲ್ಸೇಲ್ ದರದಲ್ಲಿ ಸ್ಯಾರಿಯನ್ನು ಕೊಡ್ತಾ ಇದೆ. ಕರ್ನಾಟಕ ರಾಜ್ಯದ ಸಾವಿರಾರು ಅಂಗಡಿಗಳು ಇಲ್ಲಿಂದ ಸ್ಯಾರಿಗಳನ್ನ ಖರೀದಿ ಮಾಡಿ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಆ ಬಗ್ಗೆ ಈ ದಿನ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ.
ಹೌದು ಸ್ನೇಹಿತರೆ, ಒಂದು ಬಿಸ್ನೆಸ್ನ ಒಂದೇ ತಲೆಮಾರಿಗೆ ನಿಲ್ಲಿಸಬಹುದಾದಂಥ ಉದಾಹರಣೆಗಳು ಹಾಗೂ ಸನ್ನಿವೇಶಗಳು ತುಂಬಾ ಇದೆ. ಆದರೆ ತನ್ನ ಒಂದು ಕಾಟನ್ ಬಿಸ್ನೆಸ್ನ ಅವರು ಮೂರು ತಲೆಮಾರಿನವರೆಗೂ ನಡ್ಸ್ಕೊಂಡ್ಬಂದಿದ್ದಾರೆ. ಸೊ ಈಗ ಆ ಕುಟುಂಬದ ಮುಖ್ಯಸ್ಥರು, ಮಾಲೀಕರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಮನೋಜ್ ಮೆಹ್ತಾ ಹೇಳಿ ಬಿಸ್ನೆಸ್ ನಮ್ಮ ಗ್ರ್ಯಾಂಡ್ ಫಾದರ್ ಸ್ಟಾರ್ಟ್ ಮಾಡಿದ್ರು. ಇವರು ನಮ್ಮ ಗ್ರ್ಯಾಂಡ್ ಫಾದರ್ ಕುವರ್ಜಿಬಾಯಿ ಮೆಹ್ತಾ, ಆಮೇಲೆ ನಮ್ಮ ಫಾದರ್ ಚಂಪಕ್ ಬಾಯಿ ಮೆಹ್ತಾ, ಅವ್ರ ಹೆಸರಲ್ಲೇ ಅಂಗಡಿ ಇದೆ, ಚಂಪಕ್ ಲಾಲ್ ಅಂಡ್ ಕಂಪ್ನಿ. ನಾನು ಥರ್ಡ್ ಜನ್ರೇಷನ್ ಮನೋಜ್ ಮೆಹ್ತಾ ಹೇಳಿ, ಭದ್ರೇಶ್ ಮೆಹ್ತಾ ಅವರು. ನಾವು ಇವಾಗ ಇಲ್ಲಿ ಇದ್ದೀವಿ ಈ ಅಂಗಡಿಯಲ್ಲಿ. Almost sixty years old firm. ನಾವು ಸ್ಟಾರ್ಟ್ ಮಾಡುವಾಗ ತುಂಬ ಕಮ್ಮಿ ಇತ್ತು ರೇಟ್, ಬಟ್ ಇವಾಗ ನಮ್ಮ ಹತ್ರ ತ್ರೀ ಫಿಫ್ಟಿ ತ್ರೀ ಫಿಫ್ಟಿಯಿಂದ ರೇಂಜ್ ಇದೆ. ತ್ರೀ ಹಂಡ್ರೆಡ್ ತೌಸಂಡ್ ತನಕ ಸಿಗ್ಬೋದು ನಿಮಗೆ. ಎಲ್ಲ ಥರ ವೆರೈಟಿ ಸಿಕ್ಕತ್ತೆ. ಕಾಟನ್ ಪ್ರಿಂಟ್ ಸಿಕ್ಕತ್ತೆ, ವಾಯ್ಲ್ ಸಿಕ್ಕತ್ತೆ, ಹ್ಯಾಂಡ್ಲೂಮ್ ಸಿಕ್ಕತ್ತೆ, ಆಮೇಲೆ ಲಿನನ್ಸ್ ಇದೆ, ಸೆಮಿ ಟಸರ್ ಇದೆ, ಟಸರ್ಸ್ ಇದೆ. ನಿಮಗೆ ಯಾವ ಥರ ಮಾಲ್ ಕ್ವಾಲಿಟಿ ಬೇಕಂದರೆ ನಮ್ಮ ಅಂಗಡಿ ವಿಸಿಟ್ ಮಾಡಿ ಒಂದ್ಸಲ, ನಿಮಗೆ ಗೊತ್ತಾಗುತ್ತೆ ನಮ್ಮ ಹತ್ರ ಯಾವ ಥರ ಕಲೆಕ್ಷನ್ ಇದೆ ಅಂತ. ನಾವು ನಮ್ಮ ಅಂಗಡಿಗೆ ಬಂದರೆ ನಿಮಗೇನು ಗೊತ್ತಾಗುತ್ತೆ ಯಾವ ಥರ ನಮ್ಮ ಹತ್ರ ವೆರೈಟೀಸ್ ಸಿಗ್ಬೋದು ಅಂತ, ನಿಮಗೆ ಒಂದು ಐಡಿಯಾ ಬರುತ್ತೆ. ಇದು ನಮ್ಮದು ಎಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ನಾವು ನಾವೇ ನಮ್ಮ ಯಾರನ್ನ ಕೊಟ್ಬಿಟ್ಟು ನಮ್ಮ ವೀವರ್ಸ್ ಹತ್ರ ನಮ್ಮದೇ ಸ್ಪೆಷಲೈಸೇಷನ್ ಡಿಸೈನ್ಸ್ ಇರುತ್ತೆ. ನಾವು ಯಾರ ಹತ್ರನೂ ಇದು ರೆಡಿ ಪ್ರಾಡಕ್ಟ್ ಇಸ್ಕೊಳ್ಳೋದಿಲ್ಲ. ಅದೇ ಥರ ಪ್ರಿಂಟಲ್ಲಿ ಬ್ಲಾಕ್ ಪ್ರಿಂಟ್ಸ್ ಮತ್ತು ಸ್ಕ್ರೀನ್ ಪ್ರಿಂಟ್ಸ್ ಇದೆ. ಅದು ನಾವು ನಮ್ಮದೇ ಓನ್ ಪ್ರಿಂಟ್ಸ್, ನಮ್ಮದೇ ಡಿಸೈನ್ ಮ್ಯಾನುಫ್ಯಾಕ್ಚರ್ ಮಾಡಿಸ್ತೀವಿ. ನಾವು ನಮ್ಮದೇ ನಮ್ಮ ವೀವರ್ ಹತ್ರ ನಮ್ಮದೇ ಇದು ಕ್ವಾಲಿಟಿ ಕೊಟ್ಬಿಟ್ಟು ನಮ್ಮ ಸ್ಪೆಸಿಫಿಕೇಷನ್ ಥರ ಅವ್ರ ಹತ್ರ ವೀವಿಂಗ್ ಮಾಡಿಸ್ತೀವಿ. ಆಮೇಲೆ ಅವರು ನಮಗೆ ಕೊಡ್ತಾರೆ. ಆಮೇಲೆ ನಾವು ಅದು ಪ್ರಿಂಟ್ ಮಾಡಿದ್ರು ಅದು ನಮ್ಮ ಹತ್ರ ನಮ್ಮದೇ ಥರ ನಮ್ಮ ಡಿಸೈನ್ಸ್ ಇರುತ್ತೆ, ನಮ್ಮ ಕಲರ್ ಮ್ಯಾಚಿಂಗೇ ಸಿಗುತ್ತೆ ನಿಮಗೆ. ನಮ್ಮ ಕಲರ್, ನಮ್ಮ ಡಿಸೈನ್, ನಮ್ಮ ಕಲರ್ ಮ್ಯಾಚಿಂಗ್ ಮೋಸ್ಟ್ಲಿ ಎಲ್ಲೂ ಸಿಕ್ಕಲ್ಲ. ಅದು
ಸುಮಾರು ಅಷ್ಟು ವರ್ಷಗಳಿಂದ ಕಾಟನ್ ಬಿಸ್ನೆಸ್ನ ಮಾಡ್ಕೊಂಡು ಬಂದಿದ್ದೀರಾ. ಸೊ ಎಷ್ಟು ವೆರೈಟೀಸ್ ಇದೆ, ಯಾವ್ಯಾವ ಥರ ಸ್ಯಾರೀಸ್ ಸಿಗುತ್ತೆ ಅಂತ ತೋರಿಸ್ಕೊಡಿ ಸರ್.
ತೋರಿಸ್ತೀನಿ, ನೀವು ನೋಡಿ, ನಾನು ನಿಮ್ಮ ಹತ್ರ ನಾನು ನಿಮಗೆ ತೋರಿಸ್ತೀನಿ. ಅದು ಸ್ಟಾರ್ಟಿಂಗ್ ರೇಂಜ್ ತ್ರೀ ಫಿಫ್ಟಿಯಿಂದ ತ್ರೀ ತರ್ಟಿ ತ್ರೀ ಫಸ್ಟ್ ಅದು ತೋರಿಸ್ತೀನಿ. ಆಮೇಲೆ ಗ್ರ್ಯಾಜುಯಲಿ ಜಾಸ್ತಿ ಹೆಂಗಾಗುತ್ತೋ ಅದು ರೇಟ್ಗಳನ್ನು ನೀವು ನೋಡಿ, ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಇದು starting range three thirty three ಫಿಫ್ಟಿಯಿಂದ ಇದೆ. ಸುಮಾರು ವೆರೈಟೀಸ್, ಸುಮಾರು ಕ್ವಾಲಿಟೀಸ್ ಇದೆ.
ಹ್ಮ್
ಆಮೇಲೆ ಆ ಟೈಪಲ್ಲಿ ಇನ್ನೊಂದು ಇದು ಬರುತ್ತೆ.
ಹ್ಮ್ ಇದೆಲ್ಲ ಯಾವ ತರ ಕಾಟನ್ ಸರ್?
ಎಲ್ಲ ಪ್ಯೂರ್ ಕಾಟನ್. ಇದು ಸಮ್ಮರ್ ತುಂಬ ಚೆನ್ನಾಗಿರುತ್ತೆ, ಕಂಫರ್ಟೇಬಲ್ ಇರುತ್ತೆ.
ಹಾ
ಪ್ಲಸ್ ರೆಗ್ಯುಲರ್ ವೇರ್ಗೂ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ರೇಂಜಲ್ಲಿ ಬೆಸ್ಟ್ ಇದೆ ಇವಾಗ. ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ರೇಂಜಿಗೆ ಈ ಥರ ಎಲ್ಲೂ ಸಿಗಲ್ಲ.
ಹೌದು.
ಆಮೇಲೆ ಅದರಲ್ಲಿ ಡಾರ್ಕ್ ಕಲರ್ಸ್ ಬೇಕಂದ್ರೆ ಡಾರ್ಕ್ ಕಲರ್ಸು ಸಿಕ್ಕತ್ತೆ ನಿಮಗೆ.
ಹ್ಮ್
ಆಮೇಲೆ ಇವಾಗ ಟ್ರೆಂಡಿಂಗ್ ಇದು ಇದಿದೆ ಫ್ಯಾನ್ಸಿ.
ಹ್ಮ್ ಹ್ಮ್
ಈ ಥರ ಬರುತ್ತೆ ನಿಮಗೆ.
ಬ್ಲೌಸ್ ಪೀಸ್ ಕೂಡ ಅಟ್ಯಾಚ್ ಆಗಿದೆಯಾ?
ಇದು ಬ್ಲೌಸ್ ಇಲ್ಲಿದೆ. ಇದು ಲಟ್ಕನ್ ಅಂತ ಇವಾಗ ಜಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಇದೇ ಫಸ್ಟ್ ಲಾಟ್ ಬಂದಿದ್ದು ನಮ್ಮ ಹತ್ರ.
ಹ್ಮ್
ಟೂ ಹಂಡ್ರೆಡ್ ಸ್ಯಾರೀಸ್ ಬಂದಿದೆ.
ಹ್ಮ್
ಆಮೇಲೆ ಇದು ವಿತ್ ಜರಿ ಬಾರ್ಡರ್ ಇದೆ ನಿಮಗೆ. ಆಮೇಲೆ ಇದು fast moving, fast selling product ಅಂದರೆ ನಿಮ್ಗೆ ಇದೆ ಬಾಟಿಕ್ಕಲ್ಲಿ ಇದೆಲ್ಲ ಇದೆ.
ಇದು ಕಾಸ್ಟ್ ಪ್ರೈಸ್
ಅದೇ ತ್ರೀ ಫಿಫ್ಟಿಯಿಂದ ಹಿಡಿದು up to three thousand five. ಯಾಕಂದರೆ ಡೈಲಿ ಪ್ರೈಸಸ್ ವೇರಿ ಆಗ್ತಾ ಇರುತ್ತೆ. ಇದು ಕಾಟನ್ ಅಂದರೆ ಏನಾಗುತ್ತೆ ಅಂದರೆ ಡೈಲಿ ಫ್ಲಕ್ಚುಯೇಷನ್ ಇರುತ್ತೆ ಫ್ಯಾಬ್ರಿಕ್ ಯಾರ್ನಲ್ಲಿ. ಆವಾಗ ಹಿಂದೆ ಮುಂದೆ ಆಗುತ್ತೆ. Plus colour chemical rate, labour charge ಎಲ್ಲ ಹಿಂದೆ ಮುಂದೆ ಆದರೆ ನಮಗೆ ಆ ಥರ. ಬಟ್ ನಿಮಗೆ ರೀಸನೇಬಲ್ಲೇ, ಬೇರೆ ಕಡೆಯಿಂದ ತಗೊಳ್ಳೋದಕ್ಕಿಂತ ನಮ್ಗೆ ನಮ್ಮ ಹತ್ರ ಕರೆಕ್ಟಾಗಿ ಹೊಸ್ ಒಳ್ಳೆ ರೇಟಿಗೆ.
ಹೋಲ್ಸೇಲ್ ರೈಟ್ ಏನಾ?
ನಮಗೆಲ್ಲ ಹೋಲ್ಸೇಲ್ ರೇಟ್, ಹೌದು. ಈ ಥರ ಅಜ್ರಕ್ ಪಲ್ಲು ಬರುತ್ತೆ.
ಹಾ.
ನೋಡಿ, ನೀವು ಇಟ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಹೆಂಗಿದೆ ಅಂತ ಅವ್ರು ತೋರಿಸಿ.
ಓ, ವೆರಿ ಸ್ಮೂತ್.
ಹಾಂ
ವಾವ್, ತುಂಬಾ ಸಕ್ಕತ್ತಾಗಿ ಕಾಣಿಸ್ತಿದೆ.
ಹಾಂ
ಸೊ ಇವರಲ್ಲಿ variety linen black colour saree ಇದೆ, ಹಾಗೆ indigo blue and white combination ಇದೆ, ಅಂಡ್ ಫ್ಯಾನ್ಸಿ ಆಗಿ Soft cotton ಅಲ್ಲಿ ಕೂಡ ಇಟ್ಟಿದ್ದಾರೆ.
soft cotton.
And white, so pretty. And indigo same blue and white varieties ಅಲ್ಲಿ, ಹಾಗೆ ಬ್ಲ್ಯಾಕ್ ಕಲರ್ ಕೂಡ. ಸೊ ನೀವು ನೋಡ್ತಿದ್ದೀರಾ Chanderi rich pallu and block prints with lace work. So ಹೀಗೆ ಎಲ್ಲ ಸ್ಟೇಟ್ನಲ್ಲೂ ಕೂಡ ಹೆಸರು ಹೇಳ್ತಾ ಇದ್ದೀನಿ. ಚೆಟ್ಟಿನಾಡು ಸ್ಯಾರೀಸ್ ಅಂಡ್ ಬೆಂಗಾಲ್ ಅಲ್ಲಿ ಸಿಗತ್ತೆ, ಮತ್ತೆ Narayan ಪೇಟೆಲ್ ಕೂಡ.
Narayan.
ವಾವ್, ಎಷ್ಟೊಂದು ಕಲೆಕ್ಷನ್ಸ್. ಸೊ ನನಗಂತೂ ಕಾಟನ್ ಸ್ಯಾರೀಸ್ ಅಂದ್ರೆ ತುಂಬಾ ಇಷ್ಟ ಆಯ್ತು. ಅದ್ರಲ್ಲೂ ಇಲ್ಲಿ ನನ್ಗೆ ತುಂಬಾ ಇಷ್ಟ ಆಯ್ತು, ಯಾಕಂದ್ರೆ ನಾನು ಮತ್ತೆ ಬಂದು ತಗೊಳ್ಳೋ ರೀತಿಯಲ್ಲಿ ಕಲೆಕ್ಷನ್ಸ್ ಇದೆ. ಸೊ ಹೊಸ ಹೊಸದಾಗಿ ಅಂಡ್ ಕಲರ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಸೊ ಸಮ್ಮರ್ ಅಲ್ಲಂತೂ very profit and comfortable zone ಅಂತಾನೆ ಹೇಳ್ಬೋದು ಇಲ್ಲಿ. ಸೊ ಅಂಡ್ ಪ್ರೌಡ್ ಫೀಲ್ ಕೂಡ ಇದೆ ಹಾಕೊಂಡ್ರೆ. ಮತ್ತೆ ಇಲ್ಲಿ ವಿಶೇಷ ಏನಪ್ಪಾ ಅಂತ ಅಂದ್ರೆ ಎಲ್ಲಾ ಸ್ಟೇಟ್ಗಳು ಮತ್ತೆ ಎಲ್ಲಾ ಊರು ವಿಲೇಜ್ ಅನ್ನೋದು ಕೂಡ ಇಟ್ಕೊಂಡು ಇದು ಪೋಚಂಪಲ್ಲಿ. ಸೊ ಇದು ಕೂಡ ಒಂದು ಕಾಟನ್ ಸ್ಯಾರಿ. ಇದು ನಂಗೆ ಗೊತ್ತೇ ಇರ್ಲಿಲ್ಲ. ಸೊ ಇಲ್ಲಿಗೆ ಬಂದಾಗ್ಲೇನೆ ಎಲ್ಲ ಊರಿನ ಕಾಟನ್ಸ್ಗಳು ಸ್ಯಾರೀಸ್ಗಳು ಕೂಡ ಇಲ್ಲಿ ಸಿಗುತ್ತೆ ಅಂಡರ್ ಒನ್ ಪ್ಲೇಸ್. ಅದು ಯಾವ್ದಂದ್ರೆ Champak Lal and co company, Bengaluru Chickpet. ನೋಡಿದ್ರಲ್ಲ ಸ್ನೇಹಿತರೆ, ಹೀಗೆ ಚಂಪಕ್ ಲಾಲ್ ಕೋ ಕಂಪ್ನಿಯಲ್ಲಿ ಕಾಟನ್ ಸ್ಯಾರೀಸ್ಗಳನ್ನ ತುಂಬಾ ಉತ್ತಮ ಗುಣಮಟ್ಟದಲ್ಲಿ ಕಾಟನ್ ಸ್ಯಾರಿ ಬಿಸ್ನೆಸ್ನ ಮಾಡ್ತಿದ್ದಾರೆ. ಹಾಗೂ ಇವರು ತನ್ನ ಮೂರು ತಲೆಮಾರುಗಳಿಂದ ತನ್ನ ಗುಣಮಟ್ಟವನ್ನು ಕಾಯ್ದಿರಿಸಿಕೊಂಡಿದ್ದಾರೆ. ಹೀಗೆ ನಿಮ್ಮ ಮನೆಗಳಲ್ಲೂ ಕೂಡ ಮದುವೆ, ಹಬ್ಬ, ಹರಿದಿನ ಸಮಾರಂಭಗಳಲ್ಲಿ ಕಾಟನ್ ಸ್ಯಾರೀಸ್ಗಳನ್ನ ತಗೊಳ್ಳಿ. ಹಾಗೂ ಕಾಟನ್ ಸ್ಯಾರೀಸ್ಗಳನ್ನ ತಗೋಬೇಕಂದ್ರೆ ಬೆಂಗಳೂರು ಚಿಕ್ಕಪೇಟೆ ಚಂಪಕಲಾಲ್ ಅಂಗಡಿಗೆ ಒಂದು ಸಲನಾದ್ರೂ ಭೇಟಿ ಮಾಡಿ ಹಾಗೂ ಸ್ಯಾರೀಸ್ಗಳನ್ನ ಖರೀದಿ ಮಾಡಿ.
ಸ್ನೇಹಿತರೆ, ಚಿಕ್ಕಪೇಟೆಯ ಮಾಣಿಕ್ ಮೇವಾ ಎದುರುಗಡೆ ಸ್ವಲ್ಪ ದೂರ ನೀವು ಡಿ ಕೆ ಲೈನ್ನಲ್ಲಿ ನಡೆದುಕೊಂಡು ಹೋದಾಗ ಅಲ್ಲಿ ಸಿಗುವಂಥ ಒಂದು ದೊಡ್ಡ ಟ್ರಾನ್ಸ್ಫಾರಂ ಪಕ್ಕದಲ್ಲಿರುವಂಥದ್ದೇ ಮಾಣಿಕ್ ಲಾಲ್ ಕೋ. ನಿಮ್ಮ ಮನೆಗೆ ಬೇಕಾದ ಕಾಟನ್ ಸ್ಯಾರಿಗಳನ್ನು ಖರೀದಿ ಮಾಡೋದಕ್ಕೆ ದಯವಿಟ್ಟು ಈ ನಂಬರ್ಗೆ ಕರೆ ಮಾಡಿ. ಅದೇ ರೀತಿ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.